ಹಾಯ್ ಎಲ್ಲರೂ ಹೆಂಗಿದ್ದೀರಿ? ಬರ್ರಿ, ನಾನು ಸಿಂಪಲ್ಲಾಗಿ ತುಳಸಿ ಪೂಜೆ ಮಾಡಿದ್ದೀನಿ. ನೋಡೋಣ ವಿಡಿಯೋ ಹೆಂಗಾಗ್ಯದ ಅಂಥೇಳಿ. ಇದು ನಾನು ಮೊದಲಿಗೆ ಅರಿಶಿಣ ಮತ್ತು ಕುಂಕುಮ ಎರಡೂ ಮಿಕ್ಸ್ ಮಾಡಿ ಕಲಸಿದ್ದೀನಿ. ಕಲಸಿದಾದ್ಮೇಲೆ ಇದು ಕಟ್ಟಿಗೆ ಈ ಥರ ಎಲ್ಲ ಮಾಡಿದ್ದೀನಿ. ಇದು ಕಟ್ಟಿ ಮೊದಲೊಂದು ಸರಿ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡಿದ್ದೆ. ಅದಾದಮೇಲೆ ಅರಿಶಿಣ ಮತ್ತು ಕುಂಕುಮಲೆ ಎಲ್ಲ ಲೇಪನ ಮಾಡ್ತಿದ್ದೀನಿ. ಅದಾದಮೇಲೆ ತುಳಸಿ ಪಾಟ್ ಇದೆಯಲ್ಲ, ಪಾಟಿಗೂ ಅರಿಶಿಣ ಮತ್ತು ಕುಂಕುಮದ ಪೇಸ್ಟ್ ಅದಲ್ಲ, ಪೇಸ್ಟಲ್ಲಿ ಲೇಪನ ಮಾಡ್ತಿದ್ದೀನಿ. ಯಾಕಂದ್ರೆ ಒಂಥರ ಶುದ್ಧೀಕರಣ ಆದಂಗೆ ಆಗ್ತದೆ, ಅದ್ರ ಸಲುವಾಗಿ ಇದನ್ನೆಲ್ಲ ಮಾಡ್ತಿದ್ದೀನಿ. ಇನ್ನೊಂದು, ಹೆಣ್ಮಕ್ಳು ಯಾರಿಗಿರಲ್ಲ ಅವರು ತುಳಸಿ ಮದುವೆ ಮಾಡಿದ್ರೆ ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ಟ ಕನ್ಯಾದಾನದ ಫಲ ಸಿಗ್ತದಂತ ಹೇಳ್ತಾರೆ. ಹಾಗಾಗಿ ಅದಕ್ಕೂ ಇದು ತುಳಸಿ ಮದುವೆ ಮಾಡಬೇಕು. ಸೊ ತುಳಸಿ ಮದುವೆ ಮಾಡೋದ್ರಿಂದ ಮಹಾಲಕ್ಷ್ಮಿದು ಕೃಪಾ ಕಟಾಕ್ಷ ನಮಗೆ ಸಿಗ್ತದೆ. ಇದು ಪಾಟಿಗೆಲ್ಲ ರೆಡಿ ಮಾಡಿದಾದ್ಮೇಲೆ ನಾನು ಅರಿಶಿಣ ಕುಂಕುಮ ಎಲ್ಲ ಹಚ್ತಿದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ, ಭಾಳ ಏನು ಓವರಾಗಿ ಗ್ರ್ಯಾಂಡಾಗಿ ಮಾಡಿಲ್ಲ. ನೋಡ್ತಾ ಇರಿ, ವಿಡಿಯೋ ಗೊತ್ತಾಗುತ್ತೆ. ಅದರಲ್ಲೂ ಈ ವರ್ಷ ಮಾತ್ರ ತುಂಬ ಒಳ್ಳೆ ನಕ್ಷತ್ರ, ಒಳ್ಳೆ ಸಂಖ್ಯಾಬಲ ಮತ್ತು ಒಳ್ಳೆ ಸಿದ್ಧಿ ಯೋಗದ ಫಲ ಎಲ್ಲವೂ ಇತ್ತು. ಈ ವರ್ಷ ತುಂಬಾ ಅದೃಷ್ಟ. ಈ ವರ್ಷ ಯಾರ್ಯಾರು ತುಳಸಿ ಮದುವೆ ಶುಕ್ರವಾರ ದಿನ ಮಾಡಿದಾರೆ ಅವ್ರಿಗೆಲ್ಲ ತುಂಬಾ ಅದೃಷ್ಟ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಂಥ ಒಂದು ಒಳ್ಳೆ ದಿನ ನನಗೆ ಸಿಕ್ಕಿದ್ದು ನನ್ನ ಭಾಗ್ಯನೇ ಅಂತ ಅನ್ಕೋಬೋದು. ತುಳಸಿ ಕೂಡ ನಾನು ಈ ವರ್ಷ ಬೆಳೆಸಿದ್ದೆ. ಬೆಳೆಸಿದ ತಕ್ಷಣ ಸಣ್ಣ ಸಸಿ ಇರುವಾಗಲೇ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಅದು ಒಂದು ಒಳ್ಳೆಯದೇ ಆಯಿತು ಈ ವರ್ಷ ಬೆಳೆಸಿದ್ದಕ್ಕೂ. ಈ ವರ್ಷ ನನಗೆ ಒಳ್ಳೆಯ ಒಂದು ನಕ್ಷತ್ರ ಇದು ಎಲ್ಲ ಮುಹೂರ್ತ ಎಲ್ಲ ಒಳ್ಳೆಯದು ಸಿಕ್ಕಿದ್ದಕ್ಕೂ ಒಳ್ಳೆಯದಾಯಿತು. ಸೊ ಈಗ ನಾನು ತುಳಸಿ ಪಾಟ್ ಸ್ವಲ್ಪ ಹೈಟ್ ಇದೆಯಲ್ಲ, ಹೈಟ್ ಇರೋದ್ರಿಂದ ನಾನು ಸ್ವಲ್ಪ ಕೆಳಗಡೆ ಇದು ಡಬ್ಬಿ ಇಟ್ಟಿದ್ದೀನಿ. ಡಬ್ಬಿ ಮೇಲೆ ಒಂದು ಕೆಂಪದು ಗುಲಾಬಿ ಕಲರ್ದು ಒಂದು ಬ್ಲೌಸ್ ಪೀಸ್ ಹಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಇಟ್ಟು ಕೃಷ್ಣನ ಅಲ್ಲಿ ಕೂಡಿಸ್ತಾ ಇದ್ದೀನಿ. ಇದು ನಾನು ಘಟಬಂಧನ ರೆಡಿ ಮಾಡ್ತಿದ್ದೀನಿ ಶ್ರೀಕೃಷ್ಣನಿಗೆ. ಆಮೇಲೆ ಎಲ್ಲ ರೆಡಿ ಮಾಡಿದ್ಮೇಲೆ ನೀಟಾಗಿ ಇದನ್ನು ಹಾಕೋದಕ್ಕೆ ಆಗುತ್ತೆ ಅಂತ ಇವಾಗಲೇ ನಾನು ರೆಡಿ ಮಾಡಿಡ್ತಿದ್ದೀನಿ ಘಟಬಂಧನ. ಈ ಘಟಬಂಧನದಲ್ಲಿ 1 ರೂಪಾಯಿ ನಾಣ್ಯ ಇದೆ ಮತ್ತು ಒಂದು ಅರಿಶಿಣ ಬೇರಿದೆ. ಇದು ಒಂದು ಕೃಷ್ಣಂಗೆ ಶಲ್ಯ ಹಳದಿ ಕಲರ್ದು ಇರಬೇಕು, ಆದರೆ ನನ್ನ ಹತ್ರ ಹಳದಿ ಕಲರ್ ಇರಲಿಲ್ಲ, ಪಿಂಕ್ ಕಲರ್ದು ಕೃಷ್ಣಂಗೆ ಶಲ್ಯ ಮಾಡಿದ್ದೀನಿ. ಇದು ನಾನು ಪಿಂಕ್ ಕಲರ್ದು ಮತ್ತೆ ಒಂದು ಬ್ಲೌಸ್ ಪೀಸು ಹಿಂಗೆ ಹಾಸ್ತಿದ್ದೀನಿ. ಇಲ್ಲಿ ನಾನು ಸರ್ವ ದೇವತೆಗಳಿಗೂ ಆಹ್ವಾನ ಮಾಡಿ ಎಲ್ಲರಿಗೂ ಈ ಒಂದು ಸ್ಥಾನ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಮನೆ ಹತ್ರ ದೊಡ್ಡ ಜಾಗ ಇರಲಿಲ್ಲ. ಮತ್ತು ಇನ್ನೊಂದು ಏನಂದರೆ ತುಳಸಿ ಯಾವಾಗಲೂ ಎಲ್ಲಿ ಬೆಳೆಸ್ತೀವೋ ಅದೇ ಜಾಗದಾಗೆ ಪೂಜೆ ಮಾಡಬೇಕಂತೆ. ಹಾಗಾಗಿ ನಾನು ಹೊರಗೆ ಮಾಡಿದ್ದೀನಿ, ಮನೆ ಒಳಗೆ ತೊಗೊಂಬಂದಿಲ್ಲ. ಅಲ್ಲೇ ಹೊರಗಡೆನೆ ಯಾವಾಗಲೂ ಅಲ್ಲೇ ಬೆಳೆಸೋದು, ಅಲ್ಲೇ ಇಡೋದಲ್ಲ, ಅಲ್ಲೇ ಮಾಡ್ತಾಯಿದ್ದೀನಿ.
ಜಾಗ ಚಿಕ್ಕದಿದೆ, ಅದು ನೆನ್ನೆನೇ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ, ಮೊನ್ನೆ ಮೊನ್ನೆ ಒಂದು ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟೇ ಜಾಗದಲ್ಲೇ ಎಲ್ಲ ಮಾಡಬೇಕಾಗಿದೆ, ಹಾಗಾಗಿ ಇಷ್ಟರಲ್ಲೇ ಅಡ್ಜಸ್ಟ್ ಮಾಡಿ ಮಾಡಿ ಮಾಡ್ತಿದ್ದೀನಿ, ನೋಡ್ತಾಯಿರಿ. ಇದು ನಾನು ದೀಪ ಇಡೋದಕ್ಕೆ ರಂಗೋಲಿ ಹಾಕ್ತಿದ್ದೀನಿ. ಈ ಜಾಗದಾಗೆ ದೀಪನ ಇಡ್ತೀನಿ, ಉತ್ತರ ಮುಖಕ್ಕೆ ದೀಪ ಹಚ್ತೀನಿ. ಯಾವುದೇ ಪೂಜೆ ಮಾಡಬೇಕಾದ್ರೆ ಮೊದಲು ದೀಪ ಹಚ್ಚಬೇಕು, ದೀಪಕ್ಕೆ ಸಾಕ್ಷಿಯಾಗಿ ಮಾಡಬೇಕು ಅಂತ. ಅದ್ರ ಸಲುವಾಗಿ ನಾನು ಮೊದಲೇ ದೀಪ ಹಚ್ಚಿ ಇಡ್ತಿದ್ದೀನಿ ಈ ಕಡೆ ಸೈಡಿಗೆ. ಸಾಯಂಕಾಲದ ಹೊತ್ತು ಗೂದೋಳಿ ಟೈಮಲ್ಲಿ ಪೂಜೆ ಮಾಡಬೇಕಾಗಿತ್ತು, ಆವಾಗಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಕತ್ಲು ಕೂಡ ಬೀಳ್ದಂಗೆ ಆಗ್ತಿದೆ. ಸೊ ಈಗ ನೋಡ್ರಿ, ಸ್ವಲ್ಪ ನಿಧಾನಕ್ಕೆ ತುಳಸಿ ಅಮ್ಮ ಒಂದಿಷ್ಟಿಷ್ಟೇ ರೆಡಿ ಆಗ್ತಿದ್ದಾಳೆ. ಮನೆ ಬಾಗಿಲಿಗೆ ಸ್ವಲ್ಪ ತೋರಣ ಹಾಕಿದ್ದಿಲ್ಲ, ಅದನ್ನು ಹಾಕೋದಕ್ಕೆ ಸ್ವಲ್ಪ ಅಲ್ಲಿ ಇದು ಇರಲಿಲ್ಲ. ನೋಡ್ರಿ ಹೆಂಗೆ ಜೋತಾಡಕತ್ತೈತಿ. ನಮ್ಮ ಹುಡುಗರು ಹಾಕಂದ್ರೆ ಹಾಕಲಿಲ್ಲ, ನಾನೇ ಒಂದು ಮಳಿ ಹುಡ್ಕಕತ್ತೀನಿ. ಅದು ಮಿಡಲಲ್ಲಿರೋದು ನೋಡ್ರಿ ಹೆಂಗೆ ಬಾಗ್ಲಲ್ಲಿ ಜೋತಾಡಕತ್ತೈತಿ. ಒಂದು ಮಳಿ ಹುಡ್ಕಾಡ್ಕೊಂಡು ತೊಗೊಂಬಂದು ಅಲ್ಲಿ ಹಾಕ್ತೀನಿ. ಈಗ ಹಾಕಿದೆ ನೋಡ್ರಿ. ಅದು ಹುಡುಗರು ಏನೂ ಕೇಳಂಗಿಲ್ಲ, ಇವು ಗಂಡು ಮಕ್ಕಳೆಲ್ಲ, ಹೆಣ್ಮಕ್ಳಿದ್ರೆ ಸ್ವಲ್ಪ ಏನಾರ ಓಡಾಡಿ ಮಾಡ್ತವೆ. ಗಂಡು ಹುಡುಗರು, ಸಣ್ಣ ಹುಡುಗರು ಸ್ವಲ್ಪ ಏನೋ ಕೇಳ್ತವೆ, ದೊಡ್ಡೋರಂತೂ ಏನಂದ್ರೆ ಏನು ಕೇಳಂಗಿಲ್ಲ ಮಾತು. ಈಗ ನಾನು ಅರಿಶಿಣ ಇದು ಗಣಪತಿ ಮಾಡಕತ್ತಿದ್ದೀನಿ. ಅರಿಶಿಣ ಪುಡಿಯಲ್ಲಿ ಗಣಪತಿ ವಿಗ್ರಹ ಮನೆಯಿಂದ ಹೊರಗೆ ತೊಗೊಂಬರ್ಬಾರ್ದು ಅಂಥೇಳಿ ಅರಿಶಿಣದಲ್ಲಿ ಗಣಪತಿ ವಿಗ್ರಹ ಮಾಡ್ತಿದ್ದೀನಿ. ಇಲ್ಲಿ ನೋಡ್ರಿ, ಅರಿಶಿಣದಿಂದ ಮಾಡಿದ ಗಣಪತಿ ವಿಗ್ರಹ ಅಲ್ಲಿ ಇಡಕತ್ತೀನಿ. ಈ ಕಡೆ ಸೈಡಿಗೆ 9 ಏನು ಸಾಲಿದೆ, ಅದು ನವಗ್ರಹ ದೇವತೆಗಳಿಗೆ ಆಹ್ವಾನ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಮುಂದ್ಗಡೆ ಏನೋ 6 ಲೈನ್ ಇದೆ, ಅದು ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಸರಸ್ವತಿ, ಲಕ್ಷ್ಮೀ, ಪಾರ್ವತಿ ಅಂಥೇಳಿ ಈ ಕಡೆ 6 ಲೈನು. ಆ ಮಿಡಲಲ್ಲಿ ಇದೆಯಲ್ಲ ಇಂದ್ರ ಮತ್ತು ವರುಣದೇವ, ವಾಯುದೇವ ಮತ್ತು ಅಗ್ನಿದೇವ ಅಂಥೇಳಿ ಅವರೆಲ್ಲರಿಗೆ ಅಲ್ಲಿ ಆಹ್ವಾನ ಮಾಡೋದಕ್ಕೆ ರೆಡಿ ಮಾಡ್ತಿದ್ದೀನಿ. ಮತ್ತು ಗಣೇಶನ ಪಕ್ಕದಲ್ಲೇ ಕಾರ್ತಿಕೇಯಗೆ ರೆಡಿ ಮಾಡ್ತೀನಿ. ಸೊ ಇವರೆಲ್ಲ ದೇವತೆಗಳಿಗೂ ಮದುವೆಗೆ ಆಹ್ವಾನ ಮಾಡ್ತಾಯಿದ್ದೀನಿ. ಅಕ್ಷತೆ ಕಾಳು ಮತ್ತು ಅಡಿಕೆ ಅದರಲ್ಲೇ ಎಲ್ಲ ದೇವರುಗಳು ಬಂದಿದ್ದಾರೆ ಅಂತ ಮಾನಸಿಕ ಅನ್ಕೋಬೇಕು. ಈಗ ಎಲ್ಲ ದೇವರುಗಳಿಗೆ ಕರೆದಾಯಿತು, ಎಲ್ಲ ದೇವರುಗಳಿಗೆ ಪೂಜೆ ಕೂಡ ಮಾಡ್ತಿದ್ದೀನಿ. ಎಲ್ಲ ದೇವರಿಗೆ ಹೂವಿನಿಂದ ಸ್ನಾನ ಮಾಡಿಸ್ದಂಗೂ ಆಯಿತು. ಅರಿಶಿಣ ಕುಂಕುಮ ಎಲ್ಲ ಹಚ್ತಿದ್ದೀನಿ. ಎಲ್ಲ ಆದಮೇಲೆ ಶ್ರೀಕೃಷ್ಣನ ಕಡೆಯಿಂದ ತುಳಸಿ ಅಮ್ಮನಿಗೆ ಅರಿಶಿಣ ಹಚ್ಚಿಸ್ತೀನಿ. ಅದಾದಮೇಲೆ ಆ ತುಳಸಿ ಅಮ್ಮನ ಮುಟ್ಟಿಸಿ ಶ್ರೀಕೃಷ್ಣಗೆ ಅರಿಶಿಣ ಹಚ್ಚಿಸ್ತೀನಿ. ಸೊ ಅರಿಶಿಣ ಹಚ್ಚಿದ ಆದಮೇಲೆ ಗುಳ್ಳು ಕಾಲುಂಗುರೆಲ್ಲ ಹಾಕಿಸ್ತೀನಿ. ಮೊದಲೇ ಹೂವಿನ ಹಾರ ಹಾಕಿದರೆ ಇಲ್ಲಿ ನಾನೇನು ದೇವರುಗಳಿಗೆ ಆಹ್ವಾನ ಮಾಡಿದ್ದೀನಿ, ಆ ದೇವರುಗಳ ಮೇಲೆ ಹೂವಿನ ಹಾರಗಳು ದೊಡ್ಡವಿದ್ದಾವೆ, ಅದು ಎಲ್ಲ ಕವರ್ ಆಗಿಬಿಡ್ತವೆ. ಅದಕ್ಕೆ ಫಸ್ಟಿಗೆ ಇದೆಲ್ಲ ಮಾಡಾಕತ್ತೀನಿ, ಆಮೇಲೆ ಹೂವಿನ ಹಾರ.
ಈಗ ನಾನು ಇಲ್ಲಿ ತುಳಸಿಗೆ ಮತ್ತು ಶ್ರೀಕೃಷ್ಣಗೆ ಅರಿಶಿಣ ಇರುತ್ತಲ್ಲ, ಅದು ಎಕ್ಸ್ಚೇಂಜ್ ಮಾಡ್ತಿದ್ದೀನಿ. ಅವ್ರ ಕೈ ಮುಟ್ಟಿಸಿ ಇವರಿಗೆ, ಇವ್ರ ಕೈ ಮುಟ್ಟಿಸಿ ಅವರಿಗೆ ಅಂಥೇಳಿ ಅರಿಶಿಣ ಮತ್ತು ಇದು ಅರಿಶಿಣ ಮೊದಲು ಅರಿಶಿಣ ಹಚ್ಚಿದೆ. ಅರಿಶಿಣ ಹಚ್ಚಿದಾದಮೇಲೆ ಕುಂಕುಮ ಹಚ್ತಿದ್ದೀನಿ ಇಬ್ಬರಿಗೂ. ಕೆಲವರು ಹೇಳ್ತಾರೆ ಕುಂಕುಮ ಹಚ್ಚಂಗಿಲ್ಲ ಅಂತೇಳಿ, ಆದ್ರೆ ನಮಗೆ ಗೊತ್ತಿಲ್ಲ ಅದೆಲ್ಲ. ನಾವು ನಮ್ಮ ಮನೆ ಒಳಗೆ ಯಾವಾಗಲೂ ನಾವು ಕುಂಕುಮ ಎಲ್ಲ ದೇವರಿಗೆ ನಾನು ಇಟ್ಕೊಂಡೇ ಬಂದಿದ್ದೀನಿ. ಹಾಗಾಗಿ ನಾನು ಈಗೂ ಆ ಕುಂಕುಮ ಇಡ್ತಿದ್ದೀನಿ. ಈಗ ನಾನು ಶ್ರೀಕೃಷ್ಣಗ ಮುಟ್ಟಿಸಿ ಬಳಿ ಇಡಿಸ್ತಿದ್ದೀನಿ. ಈಗ ತುಳಸಿ ಅಮ್ಮನಿಗೆ ಶ್ರೀಕೃಷ್ಣನ ಫಸ್ಟು ಮುಟ್ಟಿಸಿ ಆಮೇಲೆ ತುಳಸಿ ಅಮ್ಮನಿಗೆ ಬಳಿ ಹಾಕಿಸಿದ್ದೀನಿ. ಈಗ ಮಾಂಗಲ್ಯ ತಗೋತಿದ್ದೀನಿ. ಮಾಂಗಲ್ಯ ಕೂಡ ಅಷ್ಟೇ, ಶ್ರೀಕೃಷ್ಣಗೆ ಮುಟ್ಟಿಸಿ ಮಾಂಗಲ್ಯ ತಗೊಂಬಂದು ತುಳಸಿಗೆ ಕಟ್ತಿದ್ದೀನಿ. ಇದು ಗಂಡ ಮಕ್ಕಳು ಮಾಡ್ತಿರ್ತಾರೆ. ಆದರೆ ನಮ್ಮ ಮನೇಲಿ ನಮ್ಮ ಹುಡುಗರನ್ನ ಸಣ್ಣ ಸಣ್ಣ ಹುಡುಗರು ಅದಾವ, ಹೇಳಿದ್ರೆ ಸರಿಗೆ ಮಾಡ್ತಾವೋ ಇಲ್ಲೋ ಗೊತ್ತಿಲ್ಲ ಅಂಥೇಳಿ ಮೊದಲೇ ಈ ಕೃಷ್ಣನ ಮೂರ್ತಿ ಬೇಡ ಭಾಳ ಸಣ್ಣದೈತಿ, ಅದಕ್ಕೆ ನಾನೇ ಮಾಡಾಕತ್ತೀನಿ. ಈಗ ಕಾಲುಂಗುರನು ಶ್ರೀಕೃಷ್ಣಗೆ ಮುಟ್ಟಿಸಿ ತುಳಸಿಗೆ ಕಾಲುಂಗುರು ಹಾಕ್ತಿದ್ದೀನಿ. ಈಗ ಮೂಗುನತ್ತು ಹಾಕೋಣ. ತುಳಸಿ ಅಮ್ಮನಿಗೆ ಮೂಗುನತ್ತು ಹಾಕ್ತಿದ್ದೀನಿ. ಈಗ ಆಗಲೇ ಘಟಬಂಧನ ಕಟ್ಟಿಟ್ಟಿದ್ನಲ್ಲ, ಅದು ಶಲ್ಯ ಮತ್ತು ಗುಂಗಟ ತಗೊಂಡಿದ್ದೀನಿ. ಶ್ರೀಕೃಷ್ಣಂಗೆ ಶಲ್ಯ ಮತ್ತು ತುಳಸಿ ಮಾತಾಗೆ ಇದು ಗುಂಗಟ ಹಾಕಿದ್ದೀನಿ. ಆ ಘಟಬಂಧನ ನೋಡ್ರಿ ಅಲ್ಲಿ ಮಿಡಲಲ್ಲಿ ಕಾಣಿಸ್ತದ. ಅದು ಅಲ್ಲಿ ಮೊದಲೇ ಹಾಕಿ ಆಮೇಲೆ ಕಟ್ಟಬೇಕು ಅಂದ್ರೆ ದೇವ್ರುಗಳು ಆ ಕಡೆ ಈ ಕಡೆ ಉಳ್ಳಾಡಂಗೆ ಅದಾವ. ಅದಕ್ಕೆ ಮೊದಲೇ ನಾನು ಹೊರಗೆ ಕಟ್ಟಿ ಆಮೇಲೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಈಗ ನಾನು ಎಲ್ಲ ಮಾಡಿದೆ, ಆದರೆ ಕಳಶ ಇಟ್ಟಿಲ್ಲ ಅಂದರೆ ಯಾವ ಪೂಜೆನೂ ಅಷ್ಟು ಕರೆಕ್ಟಾಗಿ ಹೋಮ ಆಗೋದಿಲ್ಲ, ಪದ್ಧತಿ ಇರೋದಿಲ್ಲ. ಸೊ ಅದಕ್ಕೆ ಈಗ ನಾನು ಕಳಶ ಇಡ್ತಾಯಿದ್ದೀನಿ. ನೋಡಿರಿ, ಈ ಕಳಶದಲ್ಲಿ ಸ್ವಲ್ಪ ನೀರೆಲ್ಲ ತುಂಬ್ಕೊಂಡಿದ್ದೀನಿ. ಈಗ ಒಂದು 5 ಎಲೆ ಹಾಕ್ತೀನಿ. 5 ಎಲೆ ಹಾಕಿದ ಮೇಲೆ ಅದಕ್ಕೆ ಗಂಧ, ಕುಂಕುಮ, ಅರಿಶಿನ ಎಲ್ಲ ಹಚ್ಚಿ ಮೇಲೆ ಒಂದು ತೆಂಗಿನಕಾಯಿ ಇಡ್ತೀನಿ. ಆಗ ಕಳಶದ ಸ್ಥಾಪನೆ ಆಗ್ತದೆ.
ನೋಡ್ರಿ, ಇಲ್ಲಿ ಕಳಶ ಎಲ್ಲ ರೆಡಿ ಆಗಿದೆ, ಕಳಶ ಸ್ಥಾಪನೆ ಆಗಿದೆ. ಈಗ ಕಳಶಕ್ಕೆ ಪೂಜೆ ಮಾಡಾಕತ್ತೀನಿ. ಹಾಗೆ ಈಗ ಎಲ್ಲ ದೇವ್ರುಗಳಿಗೆ ಆಗಲೇ ಒಂದು ಸರಿ ಕುಂಕುಮ ಅರ್ಶಿಣ ಹಚ್ಚಿದ್ದೆ. ಈಗ ಇನ್ನೊಂದು ಸರಿ ಎಲ್ಲ ದೇವ್ರುಗಳಿಗೆ ಹೂವು ಇಡಬೇಕು. ಆಗಲೇ ನಾನು ವೃಂದಾನ್ ಕತೆ ಅಂತ ಹೇಳ್ತಿದ್ನಲ್ಲ, ಅದು ಯಾರಾರ ಒಬ್ಬರು ಒಂದು ವಿಡಿಯೋ ಮಾಡಿ ಬಿಟ್ಟಿದ್ರು ಅಂದ್ರೆ ಅದನ್ನ ನೋಡಿ ರಿಪೀಟು ಮತ್ತೆ ಮತ್ತೆ ಯಾರ್ಯಾರೋ ಮಾಡಿ ಮಾಡಿ ಬಿಡ್ತಾರೆ. ಅದು ಜನಗಳಿಗೆ ತಪ್ಪು ಮೆಸೇಜ್ ಹೋಗ್ತದ. ದಯವಿಟ್ಟು ಆ ಥರ ತಪ್ಪು ತಪ್ಪಾಗಿ ಯಾರು ವಿಡಿಯೋ ಮಾಡೋಕ್ಕೆ ಹೋಗಬೇಡ್ರಿ. ಕರೆಕ್ಟಾಗಿ ರಿಸರ್ಚ್ ಮಾಡಿಕೊಂಡು ವಿಡಿಯೋ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತದ. ಬರ್ರಿ, ಈಗ ನಾವು ಇಲ್ಲಿ ತ್ರಿಶಕ್ತಿ ದೇವತೆಗಳಿಗೆ ಮೊದಲು ಹೂವು ಕೊಡೋಣ. ಅಂದರೆ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಮತ್ತು ಬ್ರಹ್ಮ, ವಿಷ್ಣು, ಮಹೇಶ್ವರ, ಇವರು 6 ಮಂದಿಗೆ ಫಸ್ಟು ಇಲ್ಲಿ ಹೂವು ಇಡ್ತಾ ಇದ್ದೀನಿ. ಇದಾದಮೇಲೆ ಇಲ್ಲಿ ಕುಬೇರ ಮತ್ತು ಇಂದ್ರ, ಅಗ್ನಿದೇವ, ವಾಯುದೇವ ಮತ್ತು ವರುಣದೇವ ಇವರಿಗೆ ಹೂವು ಇಡೋಣ. ಅದಾದಮೇಲೆ ಕೊನೆಯಲ್ಲಿ ಅಲ್ಲಿ ನವಗ್ರಹಗಳು ಸ್ಥಾಪನೆ ಮಾಡಿದ್ದೀನಿ, ಅವ್ರಿಗೆ ಹೂ ಕೊಡೋಣ. ಅದಾದಮೇಲೆ ನೆಕ್ಸ್ಟು ಅಲ್ಲಿ ಅರಿಶಿಣದ ಗಣೇಶ ಮತ್ತು ಪಕ್ಕದಾಗೆ ಇನ್ನೊಂದು ಕಾರ್ತಿಕೇಯ ಸ್ಥಾಪನೆ ಮಾಡಿದ್ದೀನಿ, ಅಲ್ಲಿ ಒಂದಷ್ಟು ಹೂ ಕೊಡೋಣ. ಇಷ್ಟು ದೇವತೆಗಳಿಗೆಲ್ಲ ಕೊಟ್ಟಾದಮೇಲೆ ಇಲ್ಲಿ ಕಳಶಕ್ಕೆ ಹೂ ಕೊಡ್ತೀನಿ. ಕಳಶಕ್ಕೆ ಹೂ ಕೊಟ್ಟಾದಮೇಲೆ ಕೃಷ್ಣ ಮತ್ತು ತುಳಸಿಗೆ ಹೂವಿನ ಹಾರ ಎಕ್ಸ್ಚೇಂಜ್ ಮಾಡೋಣ. ನೋಡಿ, ಇಲ್ಲಿ ಹೂವಿನ ಹಾರ ಈಗ ಕೃಷ್ಣನಿಗೆ ಮುಟ್ಟಿಸಿ ಆಮೇಲೆ ತುಳಸಿಗೆ ಹೂವಿನ ಹಾರ ಹಾಕ್ತಿದ್ದೀನಿ. ಈಗ ಅದೇ ಥರ ತುಳಸಿ ಮಾತಾಗೆ ಮುಟ್ಟಿಸಿ ಶ್ರೀಕೃಷ್ಣಂಗೆ ಹೂವಿನ ಹಾರ ಹಾಕ್ತಿದ್ದೀನಿ. ನೈವೇದ್ಯಕ್ಕೆ ನಾನು ಇದು ನಲ್ಲಿಕಾಯಿ ಚಿಟ್ಟ ಅಂತ ಬರ್ತೈತಿ. ಅಂದ್ರೆ ಇದ್ರೊಳಗೆ ತುಪ್ಪ, ಬೆಲ್ಲ, ಸೋಂಕಾಳು ಮತ್ತು ಏಲಕ್ಕಿ ಹಾಕಿ ಮಾಡಿರ್ತದೆ. ಅದನ್ನು ನೈವೇದ್ಯ ಮಾಡ್ತಿದ್ದೀನಿ ಮೊದಲು, ಯಾಕಂದರೆ ನೆಲ್ಲಿಕಾಯಿ ಮುಖ್ಯವಾಗಿ ಬೇಕಾಗ್ತದೆ. ಮತ್ತು ನೆಲ್ಲಿಕಾಯಿ ದೀಪ ಬೆಳಗ್ತಾರೆ. ನೆಲ್ಲಿಕಾಯಿ ದೀಪ ಬೆಳಗಕ್ಕೆ ನಾವು ಬಿಜಾಪುರಕ್ಕೆ ಹೋಗಿದ್ರೆ ಸಿಗ್ತಿದ್ವು, ನಾನು ಹೋಗಿಲ್ಲ.
ಇನ್ನೊಂದು ನಾನು ಸ್ವೀಟ್ ಪೊಂಗಲ್ ಅಂಥೇಳಿ ಅದನ್ನು ಮಾಡಿದ್ದೀನಿ, ಮತ್ತು ಪುಳಿಯೋಗರೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಇಷ್ಟು ಮಾಡಿದ್ದೀನಿ.
ಅಕ್ಕಿ ಕಾಳು
ಪೂಜೆ ಹೆಂಗೆ ಮಾಡಿದ್ದೀನಿ ಅಂತ ಹೇಳ್ರಿ.
ದೂರ
ನಿಮ್ಮ ಮನ್ಯಾಗ ಪದ್ಧತಿಗಳು ಹೆಂಗದಾವ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಮನ್ಯಾಗ ನಾನು ಈ ಥರ ಮಾಡಿದ್ದೀನಿ. ನಾನು ಮಾಡೋದ್ರಲ್ಲಿ ಏನಾದ್ರೆ ಹೆಚ್ಚು ಕಡಿಮೆ ಆಗಿದ್ರೆ ಕಮೆಂಟಲ್ಲಿ ಹೇಳ್ರಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ಮೊಬೈಲ್ ಅವ ದೇವ್ರದ್ ಯಾವಾರ ಹಾಡೋದು ಹಚ್ಚು ಅಂದ್ರ ಹಚ್ಚುದಿಲ್ಲ.
ಆದರೆ ಒಟ್ನಾಗ ತಿಳಿಸ್ರಿ ಹೆಂಗಾಗ್ಯದ ಅಂತೇಳಿ. ಭಾಳ ದಿನ ಆಯಿತು ವಿಡಿಯೋ ಮಾಡಿಲ್ಲ, ಈಗ ಮಾಡಕತ್ತೀನಿ. ಡೈಲಿ ನಾನು ಮಾಡಿ ಹಾಕಿಲ್ಲ ಅಂದರೂ 2 ದಿನಕ್ಕೆ 3 ದಿನಕ್ಕರ ನನ್ನ ವಿಡಿಯೋಗಳು ಬರ್ತಾವಂತ ತಿಳ್ಕೊಳ್ರಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ನಮೋ ಮಂಗಳಾದೇವಿ, ಓಂ ನಮೋ ಮಹಾಲಕ್ಷ್ಮಿ, ಓಂ ನಮೋ ತುಳಸಿ ದೇವಿ.
ಇದು ಕಬ್ಬೈತೇನ ಇಟ್ಟಿಲ್ಲ.
ಇಲ್ಲಿ ಹೊರಗಿನ ಲೈಟ್ ಹಚ್ಚಿಲ್ಲ ನೋಡಿ ಇವತ್ತು.
ಬಿಡೋದು.
ಬೆಳಕದ.
ಹಾಕಿ ಇಡು ಬಾಜು ನೆಲ್ಲಿಕಾಯಿನೂ ಹತ್ತಾವ ನಿನ್ನ ಇದಕ್ಕ.
ಇದು ನೆಲ್ಲಿಕಾಯಿ ಚಟ್ನಿ. ನೆಲ್ಲಿಕಾಯಿ ಸಿಗ್ಲಿಲ್ಲ, ನಾ ಹೋಗಿಲ್ಲಲ್ಲ, ನಾ ಹೋಗಿಲ್ಲ.
ಬಜಾರ್ದಾಗ ಎಲ್ಲ ಸಿಗ್ತಾವ.
ಸುನಕ್ ಹೋಗಿಲ್ಲ ಬಿಜಾಪುರಕ್ಕ ತೋಮ ಅಂತಾರ ಅದು.
ಆಕಿನ ತಲೆ ತರ್ಸಿರಿ.
ಇಲ್ಲ, ಇದು ಮೊದಲು ತಂದಿದ್ದ ಅಕ್ಕಿ ತೋಮ ಅಂದ್ರ ತಂದಿಲ್ಲ. ಆಕಿ ಹೆಂಗೆ ಬಂದ ಅಲ್ಲಿಂದ್ರ ಅಲ್ಲಿ ನಿಂತು ನನಗೆ ಕೊಡ್ತಾವ.
ಓ ಭಾಯಿ, ಹೇಳಾರ ಮಾಡಿಬೇಕಲ್ಲ, ರೆಕಾರ್ಡ್ ಮಾಡ್ತಿದ್ದೆ.
ಏ ನಾ ಅಲ್ಲಿ ಹೋಗ್ದೆ ನೋಡು, ಕಾಲ್ಗಿಲ್ ಇಟ್ಟಿರಿ ಹೇಳಿ.
ಅಮ್ಮ, ಇವ ಹೇಳ ಮಾಡ್ಬೇಕಲ್ಲ, ನಾ ಇದು ರೆಕಾರ್ಡ್ ಮಾಡ್ತಿದ್ದೆ. हेलो गाइस, अब मैं इसे
ಏ ಇಲ್ಲ ಸರ, ಅಲ್ಲಿ ಬೇಡ, ಆ ಕಡೆ ಹೋಗಲ್ಲಿ.
टू वर्सेस में कौन जीतेगा? मेरा तो चला ही गया।
ಓತಿವಲ್ಲ ಹಿಡಿಯುವ.
ओ सुनक मम्मी तो फोन। ठीक है गाइस।
ಏ ಬ್ಯಾಕ್ ಲೈಟ್.
ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸ್ರಿ. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you and bye, take care.